ಹಲೋ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ತುಂಬಾ ಇಂಪಾರ್ಟೆಂಟ್. ಯಾಕೆ ಗೊತ್ತಾ? ನೀವು ಇವಾಗ ಟಿವಿ, ಪೇಪರ್, ಮೊಬೈಲ್ ಎಲ್ಲೇ ನೋಡಿದ್ರು ರಾಜ್ಯಕ್ಕೆ ಪ್ರಥಮ, ದ್ವಿತೀಯ ಅಂತ ತೋರಿಸ್ತಾ ಇದ್ದಾರೆ. ಆದ್ರೆ ಇದರಿಂದ ಎಲ್ರಿಗೂ ಖುಷಿ ಆಗಲ್ಲ. ಯಾಕೆ ಗೊತ್ತಾ? ನಾವು ಕೂಡ ಈ ರೀತಿ ಆಗ್ಬೇಕು ಅಂತ ಕನಸು ಕಾಣ್ತಾ ಓದಕ್ ಸ್ಟಾರ್ಟ್ ಮಾಡಿದ್ದು ಹಲವಾರು ವಿದ್ಯಾರ್ಥಿಗಳು. ಆದ್ರೆ ಸಕ್ಸಸ್ ಆಗಿದ್ದು ಮೂರರಿಂದ ನಾಲ್ಕು ಜನ ಅಷ್ಟೇ. ಯಾಕೆ ನಮ್ ಕೈಯಲ್ಲಿ ಆಗ್ತಾ ಇಲ್ಲ? ನಾವೇನಂತ ತಪ್ಪು ಮಾಡ್ತಿದೀವಿ? ಸೊ ಹಾಗಾದ್ರೆ ಬನ್ನಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಟಾಪರ್ ಯಾವ ರೀತಿ ಆಗೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತೇನೆ. Number one, plan is equal to implementation. ವಿದ್ಯಾರ್ಥಿಗಳಲ್ಲಿ ಒಟ್ಟು ಮೂರು ವಿಧ. ಇದರಲ್ಲಿ ನೀವು ಯಾವ ವಿಧ ಅಂತ ಈ ಪಾಯಿಂಟ್ಸ್ಗಳು ಕೇಳಾದ್ಮೇಲೆ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಮೊದಲನೇ ವಿಧಾನ ನಾವು ಎ ಅಂತ ಇಟ್ಕೊಳ್ಳೋಣ. ಈ ಎ ಕ್ಯಾಟಗರಿಲಿ ಬರೋರು ಇವತ್ತಿನ ಕೆಲಸ ಅದು ಓದೋದಾಗ್ಲಿ ಬರೆಯೋದಾಗ್ಲಿ ಅವತ್ತೇ ಮಾಡಿ ಮುಗಿಸ್ತಾರೆ. ಎರಡನೇ ವಿಧ ಬಿ ಕ್ಯಾಟಗರಿ ಅಂತ ಅನ್ಕೊಳ್ಳೋಣ. ಬಿ ಕ್ಯಾಟಗರಿಲಿ ಬರೋರು ನಾಳೆಯಿಂದ ಓದ್ತೇನೆ ಹೀಗೆ ಹೇಳಿ ಹೇಳಿ ಇಡೀ ವರ್ಷ ವೇಸ್ಟ್ ಮಾಡಿ ಟಾಪರ್ ಆಗೋ ಜಾಗದಲ್ಲಿ ಜಸ್ಟ್ ಪಾಸ್ ಆಗ್ತಾರೆ. ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಈ ಬಿ ವಿಧದ ವಿದ್ಯಾರ್ಥಿಗಳು ಅಂದ್ರೆ ಬಿ ಕ್ಯಾಟಗರಿಲಿ ಬರ್ತಾರೆ ನೋಡಿ, ಇವ್ರಿಗೆ ಟಾಪರ್ ಆಗೋ ಎಲ್ಲಾ ಟ್ಯಾಲೆಂಟು ಇರುತ್ತೆ. ಆದ್ರೆ ನಾಳೆ ಓದ್ತೀನಿ ನಾಳೆ ಓದ್ತೀನಿ ಅಂತ ತಮ್ಮ ಮಾರ್ಕ್ಸ್ ಅನ್ನು ಕಳ್ಕೊಳ್ತಾರೆ. ಮೂರನೇ ವಿಧ ಸಿ ಕ್ಯಾಟಗರಿ. ಈ ವಿದ್ಯಾರ್ಥಿಗಳು ವರ್ಷವಿಡೀ ಓದೋದಿಲ್ಲ, ಪರೀಕ್ಷೆ ಬರುವಾಗ ಮಾತ್ರ ಓದಕ್ ಸ್ಟಾರ್ಟ್ ಮಾಡ್ತಾರೆ. ಹಾಗೋ ಹೀಗೋ ಮಾಡಿ ಪಾಸ್ ಅಂತೂ ಆಗ್ತಾರೆ. ಇವರಿಗೆ ಟಾಪರ್ ಆಗೋ ಇಂಟ್ರೆಸ್ಟ್ ಏನೋ ಇರಲ್ಲ. ಇಲ್ಲಿ ನೀವು ಎ ಮತ್ತೆ ಸಿ ವಿಭಾಗದವರು ಅಂದ್ರೆ ಕ್ಯಾಟಗರಿ ಅವ್ರನ್ನ ಬಿಟ್ಬಿಡಿ. ಯಾಕೆ ಗೊತ್ತಾ? ಎ ಅವ್ರು ಖಂಡಿತವಾಗ್ಲೂ ಟಾಪರ್ ಆಗಿ ಬಂದೇ ಬರ್ತಾರೆ, ಅವ್ರು ಅವತ್ತಿನ ಕೆಲಸ ಅವತ್ತೇ ಮಾಡ್ತಾರೆ. ಸಿ ಕ್ಯಾಟಗರಿ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಬಟ್ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು ಅಂದ್ರೆ ಅದು ಬಿ ಕ್ಯಾಟಗರಿ ಅವರು, ಬಿ ವಿಭಾಗಕ್ಕೆ ಸೇರ್ತಾರೆ ನೋಡಿ ಆ ವಿದ್ಯಾರ್ಥಿಗಳು. ಈ ಬಿ ವಿಭಾಗದ ವಿದ್ಯಾರ್ಥಿಗಳು ಓದಿದ್ರೆ ಟಾಪರ್ ಐತಾರೆ, ಇಲ್ಲ ಅಂದ್ರೆ ಪಕ್ಕ ಪಾಪರ್, ಅಷ್ಟೇ ಸಿಂಪಲ್. ಈ ರೀತಿ ಆಗಕ್ಕೆ ಕಾರಣ ಏನು ಬನ್ನಿ ತಿಳ್ಕೊಳ್ಳೋಣ. Crazy but you are lazy. ನೋಡಿ, ನಿಮಗೆ ಟಾಪರ್ ಆಗೋ ಎಲ್ಲಾ ಟ್ಯಾಲೆಂಟ್ ಇದೆ, ಆದ್ರೆ ಒಂದ್ ಮಾತ್ರ ನಿಮ್ಮನ್ನು ತಡೀತಿದೆ, ಅದೇ ಸೋಂಬೇರಿತನ. ಈ ಸೋಂಬೇರಿತನ ಹೇಗ್ ಬರುತ್ತೆ ನಿಮ್ಗೊಂದು ಉದಾಹರಣೆ ನೀಡ್ತೀನಿ ನೋಡಿ, ನೀಟಾಗಿ ಕೇಳಿ. ನಿಮ್ಮ ಮೆದುಳಿಗೆ ನೀವು ಏನ್ ತೋರಿಸ್ತಿರೋ ಅದು ಅದೇ ರೀತಿ ವರ್ತಿಸುತ್ತೆ. ಅದ್ ಯಾವ ರೀತಿ ಅಂತ ಕೇಳ್ತೀರಾ ನೋಡಿ, ಇವಾಗ ಎಕ್ಸ್ಪ್ಲೇನ್ ಮಾಡ್ತೇನೆ. ಈಗ ನೀವು ದಿನವಿಡೀ ಬರೀ ಹಾಡ್ ಕೇಳ್ತೀರಿ. ನೀವು ಹಾಡನ್ ಕೇಳೋದು ನಿಲ್ಸಿದ್ರು ಕೂಡ ಆಟೋಮೆಟಿಕ್ ಆಗಿ ನೀವೇ ನಿಮಗೆ ಗೊತ್ತಿಲ್ದೇನೆ ನೀವೇ ಹಾಡ್ತಾ ಇರ್ತೀರಾ. ಅದೇ ರೀತಿ ನೀವು ದಿನವಿಡೀ ಬರೀ ಕಾಮಿಡಿ ವಿಡಿಯೋಸ್ ನೋಡಿ ನಿಮಗೆ ಕಾಮಿಡಿ ಮಾಡ್ಬೇಕು ಅನ್ಸುತ್ತೆ. ಪ್ರತಿಯೊಂದು ಇದರಲ್ಲೂ ನೀವು ವಾಕ್ಯದಲ್ಲೂ ಒಂದೊಂದು ಮಾತಾಡ್ಬೇಕಾದ್ರೂ ಕಾಮಿಡಿ ಹುಡುಕ್ತೀರಾ. ಹಾಗೆ ನೀವು ದಿನವಿಡೀ ಬರೀ fighting scenes W W E ನೋಡಿದ್ರೆ ನೀವು ಕೂಡ ಸುಮ್ಮನಾದ್ರೂ ಫೈಟ್ ಮಾಡೋ ರೀತಿ ಕೈ ಕಾಲಲ್ಲಿ ಆಡಿಸ್ತಾ ಇರ್ತೀರಾ. ಸೊ ಒಂದೇನ್ ಅರ್ಥ ಆಯ್ತು ಅಂದ್ರೆ, ನೀವು ನಿಮ್ಮ ಬ್ರೈನ್ಗೆ ಏನ್ ಕಲಿಸ್ತೀರೋ ಅದು ಅದೇ ರೀತಿ ವರ್ತಿಸುತ್ತೆ. ನೀವು ಸೋಂಬೇರಿ ಆಗೋದು ಹೇಗೆ ಗೊತ್ತಾ? ಓದಕ್ ಕುತ್ಕೊಂಡಾಗ ನಿಮ್ಗೆ ಹೇಗೆ ಓದಕ್ ಆಗ್ತಿಲ್ಲ ಅಂದ್ರೆ, ನೀವು ಸೋಂಬೇರಿ ಆಗೋದು ಹೇಗೆ ಅಂದ್ರೆ, ಓದಕ್ಕಿಂತ ಮುಂಚೆ ಸುಮ್ನೆ ಬಿದ್ದಿರೋದು, ನಿದ್ದೆ ಮಾಡೋದು, ಏನು ಕೆಲಸ ಮಾಡ್ದೇನೆ ಕೊಳ್ತಿರೋದು, ಹೀಗೆ ದಿನೇ ದಿನ ಮಾಡ್ತಾ ಇದ್ರೆ ನಿಮ್ಮ ಮೆದುಳು ಕೂಡ ಸೋಂಬೇರಿ ಆಗ್ತಾ ಹೋಗುತ್ತೆ. ಆಗ ನೀವು ಓದಲು ಅನ್ಕೊಂಡ್ರು ಕೂಡ ಬ್ರೈನ್ ಹೇಳುತ್ತೆ, ಇವತ್ತಲ್ಲ ನಾಳೆ ಓದೋಣ, ನಾಳೆ ನಾಳೆಯಿಂದ ಗ್ಯಾರಂಟಿ ಓದೋದ. ಹೀಗೆ ನಾಳೆ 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 ಅಂತ ಫೈನಲ್ ಎಕ್ಸಾಮ್ ಬರುತ್ತೆ. ಆದ್ರೆ ನೀವು ವರ್ಷದ ಪ್ರಾರಂಭದಲ್ಲಿ ಎಲ್ಲಿದ್ದೀರೋ ವರ್ಷದ ಕೊನೆಯಲ್ಲೂ ಅಲ್ಲೇ ಇರ್ತೀರಾ. ಓಕೆ ಸರಿ, ಇವಾಗ ಏನಾದ್ರೂ ಮಾಡ್ಬೇಕಲ್ಲ, ಏನ್ ಮಾಡ್ಬೇಕು ನೋಡಿ. ಸಿಂಪಲ್, ನೀವು ಓದೋಕ್ಕಿಂತ ಮುಂಚೆ ನಿಮ್ಮ ಗೋಲ್ ಅಥವಾ ಗುರಿ, ನಿಮ್ಮ ಒಂದು ಕನ್ಸಿರುತ್ತಲ್ಲ, ಪ್ರತಿಯೊಬ್ಬ ಆವರೇಜ್ ಸ್ಟೂಡೆಂಟ್ ಕೂಡ ಪ್ರತಿಯೊಬ್ರು ಕೂಡ ಒಂದು ಕನ್ಸಿರುತ್ತೆ, ಒಂದು ಡ್ರೀಮ್ ಇರುತ್ತೆ, ಇದಾಗಬೇಕಪ್ಪ ಅಂತ. ಬಟ್ ಕೆಲವ್ರಿಗೆ ಚೇಂಜ್ ಆಗ್ತಾ ಇರುತ್ತೆ. ಟಿವಿಲಿ ನೋಡಿದಾಗ, ವಿಡಿಯೋ ನೋಡಿದಾಗ, ಅಥವಾ ಯಾರೋ ರಿಯಲ್ ಆಗಿ ನೋಡಿದಾಗ ಅವ್ರು ಚೇಂಜ್ ಆಗ್ತಾ ಇರ್ತಾರೆ. ಕೆಲವೊಂದ್ಸಲ ಆಕ್ಟರ್ ಆಗ್ಬೇಕು ಅನ್ಸುತ್ತೆ, ಕೆಲವೊಂದು ಟೈಮ್ I A S ಆಗ್ಬೇಕು ಅನ್ಸುತ್ತೆ, ಕೆಲವೊಮ್ಮೆ ಅವ್ರಿಗೆ ಪ್ರಧಾನಿ ಆಗ್ಬೇಕು ಅನ್ಸುತ್ತೆ. ಹೀಗೆ ಅನ್ಸೋರು ಇರ್ತಾರೆ. ಬಟ್ ಅವ್ರಿಗೂ ಒಂದು ಬೇಸಿಕ್ ಆಗಿ ಒಂದು ಗೋಲ್ ಇರುತ್ತೆ, ಅದನ್ನ ನೀವು ನೆನ್ಸ್ಕೊಳ್ಬೇಕು. ನಾನು ಇದಾದ್ರೆ ಯಾವ ರೀತಿ ಇರುತ್ತೆ. ಓದಕ್ ಕುತ್ಕೊಂಡಾಗ ಬೇಜಾರಾಗುತ್ತಲ್ವಾ, ನಾಳೆ ಓದ್ಬೇಕು ಅನ್ಸುತ್ತಲ್ವಾ, ಅವಾಗ ಜಸ್ಟ್ ಕುತ್ಕೊಂಡು ನಾನು ಈ ಸಲ ಓದಿ ಏನಾರ ಟಾಪ್ ಬಂದ್ರೆ ಟಿವಿಲಿ ಬರ್ತೀನಿ, ನ್ಯೂಸ್ ಪೇಪರಲ್ಲಿ ಬರ್ತೀನಿ, ನನ್ನ ತಂದೆ ತಾಯಿಗೆ ಅದೊಂಥರ ಖುಷಿ, ಅಕ್ಕಪಕ್ಕದವರು ಎಲ್ಲರೂ, ಟೀಚರ್ಸ್ಗಳು ಎಲ್ಲರ ಕಡೆಯಿಂದ ವಾಹ್ ವಾಹ್ ಚೆನ್ನಾಗಿ ಓದ್ದೆ, ಚೆನ್ನಾಗಿ ಮಾಡಿದೆ, ಸರ್ಕಾರದಿಂದ ನಿಮಗೆ ಕ್ಯಾಶ್ ಪ್ರೈಸು ಅಂದ್ರೆ ಪ್ರತಿಯೊಂದು ಕೂಡ ನಿಮಗೆ, ಅಂದ್ರೆ ನೀವು ಪ್ರತಿಯೊಂದನ್ನು ಹಾಗೆ ನೀವು ಇರೋ ತರನೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆಗ ನಿಮ್ಗೆ ಏನಾಗುತ್ತೆ, ಆಟೋಮೆಟಿಕ್ ಒಂದು ಮನಸ್ಸಿಂದ ಮೋಟಿವೇಶನ್ ಬರುತ್ತೆ. ಅದೇ ಸಾಕು ನಿಮಗೆ ಓದಕ್ಕೆ. ಪ್ರತಿ ಸರಿನೂ ಇದು ಮಾಡಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಒಂದ್ಸಲಿ ಟ್ರೈ ಮಾಡಿ. ಏನಂದ್ರೆ ತಂದೆ ತಾಯಿ ಖುಷಿ, ನೀವು ಟಿವಿಲಿ ಬರ್ತಾ ಇರೋದು, ನೀವು ಅವಾರ್ಡ್ ರಿಸೀವ್ ಮಾಡ್ತಾ ಇರೋದು, ಸ್ವೀಟ್ ತಿನ್ಸ್ತಾ ಇರೋದು, ಈ ರೀತಿ ಇಮ್ಯಾಜಿನ್ ಮಾಡ್ತಾ ಹೋಗಿ. ಅವಾಗ ಆಟೋಮೆಟಿಕ್ ಆಗಿ ನಿಮಗೆ ಒಂದು ಪವರ್ ಬರುತ್ತೆ. ಆ will power ಇಂದಾನೆ ನೀವು ಓದೋಕೆ ಸ್ಟಾರ್ಟ್ ಮಾಡ್ತೀರಾ. ಓಕೆ, ಇವಾಗ ಮೋಟಿವೇಶನ್ ಬಂತು. ಬಟ್ ಇಷ್ಟು ದಿನ ಓದ್ದೇನೆ ಸಡನ್ ಆಗಿ ನೀವು ಆರು ಗಂಟೆ ಟೈಮ್ ಓದ್ತೀನಿ ಅಂದ್ರೆ ಅದು ಸಾಧ್ಯ ಇಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಇವಾಗ ನೀವೇನ್ ಮಾಡ್ಬೇಕು ಗೊತ್ತಾ, ನಿಮ್ಮ ಸಿಲೆಬಸ್ ಅನ್ನ ಡಿವೈಡ್ ಮಾಡ್ಕೊಂಡು ಓದ್ಬೇಕು. ಅಂದ್ರೆ ಹೇಗೆ ಬನ್ನಿ ಹೇಳ್ತೀನಿ. ಈಗ ನಿಮ್ ಸಿಲೆಬಸ್ ನಲ್ಲಿ ಒಟ್ಟು ಹನ್ನೆರಡು ಚಾಪ್ಟರ್ಗಳಿದ್ದಾವೆ ಅನ್ಕೊಳ್ಳಿ. ನೀವು ನಿಮ್ಮ ಮೆದುಳಿಗೆ ಹೇಳ್ಬೇಕು, ಬರೀ ಮೂರ್ ಚಾಪ್ಟರ್ ಅಷ್ಟೇ, ಬೇಗ ಬೇಗ ಓದ್ ಮುಗ್ಸೋದ ಅಂತ ನೀವು ಹೇಳ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮೆದುಳಿಗೆ ಒಂದು ಪ್ರೆಷರ್ ಹೋಗಲ್ಲ. ಅಂದ್ರೆ ನೀವು ಫ್ರೀ ಆಗಿರ್ತೀರ. ಹನ್ನೆರಡು ಚಾಪ್ಟರ್ ಬದಲು ಮೂರ್ ಚಾಪ್ಟರ್ ಅಂದ್ರೆ ಬೇಗ ಮುಗಿಸ್ಕೊಳ್ಳೋದ ಬೇಗ ಮುಗಿಸ್ಕೊಳ್ಳೋ ಅಂತ ಮೈಂಡ್ ಒಂದು ಕೂಡ ನಿಮ್ಗೆ ಸಪೋರ್ಟ್ ಮಾಡುತ್ತೆ, ಮೆದುಳು ಕೂಡ ನಿಮ್ಗೆ ಸಪೋರ್ಟ್ ಮಾಡುತ್ತೆ, ಬೇಗ ಮಾಡೋದ ಬೇಗ ಮುಗಿಸೋದ ಅಂತ. ಸೊ ಇದೇ ರೀತಿ ನೀವು ಈ ಟೆಕ್ನಿಕ್ ನ ಯೂಸ್ ಮಾಡಿ. ಏನ್ ಗೊತ್ತಾ, ಪ್ರತಿ ಮೂರ್ ಚಾಪ್ಟರ್ ಮುಗ್ದೈತಾ ಮತ್ತೆ ಮೂರ್ ಚಾಪ್ಟರ್, ಮೂರ್ ಮೂರೇ ಇರೋದು ಅಂತ ನೀವು ಒಂದ್ ವರ್ಷ ಟೈಮ್ ಇರುತ್ತೆ, ಅದರಲ್ಲಿ ಮೂರ್ ಮೂರ್ ಮೂರು ಅಂತ ಮುಗಿಸ್ಕೊಳ್ಳಿ. ತುಂಬಾ ಈಸಿಯಾಗಿ ನೀವು ಸ್ಕೋರ್ ಮಾಡ್ಬೋದು, ಯಾವುದೇ ಡೌಟ್ ಇಲ್ಲ. ಬಟ್ ನಿಮ್ಗೆ ಇನ್ನೂ ಡೀಟೇಲ್ ಆಗಿ ಇದ್ರ ಬಗ್ಗೆ ವಿವರಿಸ್ ಹೇಳ್ಬೇಕು ಅಂದ್ರೆ ನಾನು ಕಮೆಂಟ್ ಮಾಡಿ ತಿಳಿಸಿ, ನಾನು ಬರೀ ಇದೊಂದೇ ಟಾಪಿಕ್ ನ ತುಂಬಾ ಬಿಡಿಸಿ ವಿವರವಾಗಿ ಮಾಡ್ತೀನಿ. ಓಕೆ ಸರಿ, ಇಷ್ಟೆಲ್ಲ ಟ್ರೈ ಮಾಡಿದ್ರು ಓದಕ್ಕಾಗ್ತಲ್ಲ ಅನ್ನೋರ್ಗೆ ನೆಕ್ಸ್ಟ್ ವಿಡಿಯೋ ಬ್ರೈನ್ ಎಕ್ಸರ್ಸೈಸ್ ಬಗ್ಗೆ ಮಾಡ್ತಾ ಇದ್ದೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಡಿಕೊಂಡಿರಿ. ಬ್ರೈನ್ ಯಾವ ರೀತಿ ಆಕ್ಟಿವೇಟ್ ಮಾಡಬೇಕು, ನಿಮ್ಗೆ ಏನಾದ್ರು ಇಂಟ್ರೆಸ್ಟೆಡ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಯಾವುದೇ ರೀತಿ ವಿಡಿಯೋ ಬೇಕು ಅಂದ್ರೂ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನ ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ನಲ್ಲಿ ಒಂದೆರಡು ಮೂರು ತಿಂಗಳಾಯಿತು ವಿಡಿಯೋ ಅಪ್ಲೋಡ್ ಮಾಡಿ, ಕೆಲವು ಘಟನೆಗಳು ನಡೆದು, ಸೊ ಅದಕ್ಕೋಸ್ಕರ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಅಪ್ಲೋಡ್ ಮಾಡೋದ ಅಂತಿದ್ದೀನಿ. ಇದಕ್ಕೆ ನಿಮ್ಮ ಸಪೋರ್ಟ್ ಕೂಡ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ ಈ ಥರ ಒಂದು ಚಾನಲ್ ಇದೆ, ಆ ನಿಮಗೇನಾದ್ರು ಇಷ್ಟ ಆದರೆ ಅವ್ರಿಗೂ ರೆಕಮೆಂಡ್ ಮಾಡಿ, ಅವ್ರಿಗೂ ತಿಳಿಸಿ, ಅವ್ರಿಗೂ ಕೂಡ ಪ್ರಯೋಜನವಾಗಲಿ. ಓಕೆ, ಹಾಗಾದರೆ thank you.